ಓ ಏನು ಬಾರಿ ಐತು ಏಮೇನು ಸೀರೆ?
ಇದನ್ನ ನಮ್ಮ ಅವ್ವ ಕೊಡ್ಸ್ಯಾಳ.
ಹೌದಾ?
ಹ್ಞೂ, ಮತ್ತೇನು ಭಾರಿ ಐತೆ ಅಂತೀರ ನೀವು? ಕೊಡಿಸ್ತೀವಿ ಸಾದಾ ಸಾದಾ ಸೀರೆ.
ಈ ಒಟ್ಟು ಸೀರೆ ನಿಮ್ಮ ಮೌನ ಕೊಡ್ಸ್ಯ ಮನ್ಯಾಗ?
ಅಷ್ಟು ಅಂದ್ರೆ ರೀ ಒಂದು ಹದಿನೈದು ಸೀರೆ ರೀ.
ನಿಮ್ಮ ಮೌನ ಕೊಡ್ಸ್ಯಾಳ?
ಹಾಂ, ಆ ಕೊಡ್ಸಿರಿ ನೀವು ಅಂದ್ರೆ ಸಾದಾ ಸಾದಾ ಕೊಡಿಸ್ತೀರಿ, ನೂರು ರೂಪಾಯ್ದು ಎರಡು ನೂರು ರೂಪಾಯ್ದು ಕೊಡಿಸ್ತೀರಿ ಅಷ್ಟು.
ನಾ ಏನೂ ಕೊಡ್ಸಿಲ್ಲ. ಹಾಂ, ಹೌದನ?
ನಮ್ಮವ್ವ ಫುಲ್ ಗ್ರ್ಯಾಂಡ್ ಕೊಡಿಸ್ತಾಳೆ. ಮತ್ತು ಮದ್ವೆ ಸೀರೆ ನೋಡಿರಿಲ್ರಿ?
ನಿಮ್ಮ ಮೌನೇ ಮದುವೆ ಆಗ್ಬೇಕಾಗಿತ್ತು ನಾ. ನಿಮ್ಮ ಮೌನೇ ಚಂದ ಇರ್ಲಿ ನಿನಕಿತ.
ಏ ಎದಕ್ಕೆ? ಹಾಂ,
ಹಾಂ, ನಿಮ್ಮ ಅವ್ವ ಇಟ್ಟು ನಿನ್ನಗತ್ತೆ ಮೇಕಪ್ ಅದು ಮಾಡ್ಕೋತಿರ್ಲಿಲ್ಲ.
ಯಾಕ ನಾ ನಾ ಅಲ್ದ ನಮ್ಮ ನಮ್ಮ ಅವ್ವನ ಬೇಕಾಗ್ಯಾಳ ನಿನಗೆ? ಸರಿ ಅಂತೀಯ,
ನಾ ಯಾಕ್ಲತ್ತೀರಿ?
ಮುಚ್ಕೊಂಡು ಕುಂದ್ರೆ ಸಾಕು.
ನಾ ಹೇಗೆ ತಿಂತಾರೋ ಆಮೇಲೆ ಮಸ್ತ್ ಹಿಕ್ ತಿಂತ.
ನೀ ಹೆಂಗೆ ಇಕ್ತೀನಿ ನನಗೆ ಗೊತ್ತೈತೆ ಮರೆಯ. ಏನಾರ ಜಡಿ ಹಾಕೊಂಡ್ ಕೊಟ್ರೆ ಹಿಂಗಂದು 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 ಸೊಟ್ಟಪಟ್ಟ ಹಾಕ್ತೀನಿ, ಬ್ಯಾಡ ಅಂತ ಹೇಳ್ತೀನಿ.
ಇಲ್ಲ ತಾ ಶೆಣೆ ಇಲ್ಲ ತಾರೋ <laughs> ತಾರಪ್ಪ ನೀ ತಾತ ಶೆಣೆ ತಾ ತಾರೋ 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 ಸೀದಾ ಕುಂದ್ರಿ
ಇಲ್ಲ ಏ ಕಂದ್ರೆ ಮುಚ್ಕೊಂಡ್ ಸುಮ್ಮರಿ. ನೀ ಚಲೋ ಇಕ್ ಅವ್ವ, ನೀ ಚಲೋ ಇಕ್ಕಲ್ರಿ.
ಕುಂದ್ರು.
ಹಗ್ರ ಇಕ್ಬೇಕ ಮತ್ತೆ ಈಗ ಹೇಳತ್ತೀನಿ.
ಹಾಂ, ಅಲ್ಲೇ ಕುಂದ್ರು.
ವಾ
ಮಾಡ್ತಾನೆ ಏ ಮಾಡ್ತಿ ಮಾಡ್ತಿ ಏ
ಕೈ ಬಿಡ್ರಿ. ಒಂದ್ ನೀವು ನೀವು ಹಿಂಗೆ ಮಾಡ್ತೀರಂತ ನಾನು ನಿಮ್ಗೆ ಬ್ಯಾಡ ಅಂದಿದ್ದೀಗ. ಚಂದ ಇಕ್ತಿರಿಲ್ಲ? ಇಲ್ಲ ಕೊಡ್ರಿ, ಹನಿಗೆ ಕೊಡ್ರಿ ಹಾಕೊಂಡು
ಸುಮ್ ಕುಂದ್ರು ಸುಮ್ ಕುಂದ್ರು.
ರೀ.
ಹಿಂಗೆ ಇಕ್ಬೇಕು ಹಿಂಗೆ ಚಂದಾಗ.
ಕೈ ಬಿಡ್ರಿ, ನಿಮ್ಮಂತೆ ಕೊಳೆ ಬಂದ್ಯಾನ
ಹಿಕ್ಕಿನ ಮಾರೋ. ಏ
ಬೇಕಾಗಿಲ್ಲ. ಹಿಕ್ಕೋ ನಿನ್ನ ಚಂದ ಮೊದಲು.
ಏ ಯವ್ವ, ನನ್ನ ಪ್ಯಾಂಟಿನ ಜಿಪ್ ಹೋಗೈತಿ.
ಹ್ಮ್ ನಾ ಏನ್ ಮಾಡ್ಲಿ ಅದಕ್ಕ? ಅಲ್ಲಿ ಹೋಗ್ ಕುಂತ ನೋಡಿ ನಿಮ್ಮ ಅಪ್ಪದ ಖಾಲಿ ಪಾಲ್ತು ಹೋಗಿ ಹೇಳೋಗ ಅವಂಗ.
ಆಯ್ತು ತೋಳು.
ಬರ್ತಾನೆ ಇವ್ರ ಬಾವ.
ಏ ಅಪ್ಪ, ನನ್ನ ಪ್ಯಾಂಟಿನ ಜಿಪ್ ಹೋಗೈತಿ.
ಎಲ್ಲೇ ಪ್ಯಾಂಟಿನ ಜಿಪ್ ಹೋಗ್ಯದ?
ಹ್ಞೂ
ಹೊಸ ಪ್ಯಾಂಟ್ ಮೊನ್ನೆ ತಂದೀವಲ್ಲ, ಇವನು ಹೋಗೇ ಬಿಟ್ಟದಲ್ಲಿ.
ನೋಡು.
ನೋಡಿ ಹಾಕೋಬೇಕಿಲ್ಲ ಜಗ್ಗಿ ಅವತ್ತಾಗ.
ಇಲ್ಲ,
ಛೇ, ಆಯ್ತು ನೋಡಂತು. ಹಾಂ, ಮಲ್ಲೆ ಹೋಗು, ಬೇರೆ ಚಡ್ಡಿ ಗಿಡ್ಡಿ ಹಾಕೋ. ಯಾರ ಬಂದ್ರೆ ಹಾಕ್ಸ ಮತ್ತೆ ಹೋಗು ಒಳಗು.
ಹೊಸ ಪ್ಯಾಂಟ್ ಐತಪ್ಪ.
ಆಯ್ತು ಆಯ್ತು, ಮತ್ತೆ ಹಾಕೊಂಡ್ ಸಕೋ ಜಕ್ಕೋಬೇಕಿಲ್ಲ. ಅಡ್ಸಿ ಮಗನೇ, ಒಳಗೆ ಕುಂದ್ರೋಗಲ್ಲೇ.
ಆಯ್ತು ತೋಳು. ಹ್ಞೂ ಹಾಂ.
ಆ ಜಿಪ್ ಹಾಕಾರ ಬಂದಾರ ಬರ್ರಿ, ಜಿಪ್ ಹಾಕ್ತೇವ್ ಬರ್ರಿ. ಪ್ಯಾಂಟಿಗೆ ಹಾಕ್ತೇವ್, ಬ್ಯಾಗಿಗೆ ಹಾಕ್ತೇವ್, ಸೈಡ್ ಬ್ಯಾಗಿಗೆ ಹಾಕ್ತೇವ್, ಚಡ್ಡಿಗೆ ಹಾಕ್ತೇವ್, ಪ್ಯಾಂಟಿಗೆ ಹಾಕ್ತೇವ್. ಬರ್ರಿ ಬರ್ರಿ ಬರ್ರಿ, ಯಾರ್ಯಾರು ಹರ್ದಾವ್ ಬರ್ರಿ, ಜಿಪ್ ಹಾಕ್ತೇವ್ ಬರ್ರಿ. ಹೊಸ ಹಾಕ್ತೇವ್, ಹಳಿ ಹಾಕ್ತೇವ್, ಎಲ್ಲ ಬರ್ರಿ ಬರ್ರಿ ಬರ್ರಿ, ಜಿಪ್ ಹಾಕ್ತೇವ್ ಬರ್ರಿ. ಆ ಬರ್ರಿ ಬರ್ರಿ, ಜಿಪ್ ಹಾಕ್ತೇವ್ ಬರ್ರಿ.
ಜಿಪ್ ಹಾಕೋರ್ ಬಂದಾರ? ಹೆಂಗೋ ಇವ್ನು ಜಿಪ್ ಆಗ್ಯದಲ್ಲ, ಹಾಕ್ಸೇ ಬಿಡೋಣ ಇವತ್ತು.
ಜಿಪ್ ಆಗಾರ ಬಂದಾರ ಬರ್ರಿ. ಆಯಿ ಮುತ್ಯ ಕಾಕ ಮನ್ಯಾಗ ಕುಂತ ಏನ್ ಮಾಡತ್ರಿ? ಬರ್ರಿ ಬರ್ರಿ ಬರ್ರಿ.
ಏ ದೋಸ್ತ, ಜಿಪ್ ಹಾಕ್ತೀಯಾ?
ಹಾ ರೀ ಹಾ ರೀ ಹಾ ಬರ್ತೈತ್ರಿ.
ಬರ್ತಾ ಇಲ್ಲ? ಇದು ಚಲೋ ಪ್ಯಾಂಟ್ ಅದ ಹೊಸದು.
ಹ್ಞೂ ಹೊಸದಿರ್ಲಿ ಹಳಿದಿರ್ಲಿ ಹಾಕ್ತೀನಿ ತೋರಿ.
ಮತ್ತು ನೀ ಯಾಕಂದ್ರೆ ಹಾಕಿ ಹರಿದಿಟ್ಟಿ ಮಾಡೋದು ಹಾಕಲ್ಲ.
ಏ ಇಲ್ಲ ತೋರೋ ಅಣ್ಣ ಹಾಕ್ತೀನಿ.
ಬಾಬಾ ಬರಬ್ಬ ದೇವ್ರ ಬಂದಂಗೆ ಬಂದು ನೋಡಿ.
ಹಾ ಹೌದಾ thanks.
ಹಾಂ, ನಾವು ಹೊಂಟಿದೀವಿ, ಆ ಹೊಸ ಪ್ಯಾಂಟ್ ತಂದೀನಿ, ಹರಿದಿತ್ತದ.
ಹಾಂ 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 ಹಾಂ
ಈಗ ಚಡ್ಡಿ ಮೇಲೆ ಎಲ್ಲಿ ಕರ್ಕೊಂಡು ಹೋಗಲ್ಲ ಅಂತೇಳಿ ನೀ ಕರೆಕ್ಟ್ ಟೈಮ್ ಬಂದು ನೋಡಿ.
ಹಾಂ ಹಾಂ ಬಾ ಹಾಂ ಹಾಂ
ಬಾಬಾ ಪಟನ್ ಬಾ ಬಾ ಬಾ. ಯಾವ ಎಷ್ಟು ದಿನ ಆಯ್ತು ಕಲ್ತ ಜಿಪ್ ಹಾಕೋದು?
ಒಂದು ವರ್ಷ ಆತನ.
ಒಂದು ವರ್ಷ?
ಹಾಂ ನಮ್ಮಪ್ಪ ಕಲ್ಸಣ್ಣ.
ಯಾರು ಕಲ್ಸಾರ? ಬಿಸ್ನೆಸ್ ಹೆಂಗದ?
ಏ ಭಾರಿ ಅದ ಅಣ್ಣ.
ಹೌದಾ?
ಹಾಂ ಉಳಿತದ ಮತ್ತ ದಿನ ಒಂದು ನೂರು ರೂಪಾಯಿ ಉಳಿತದ.
ಉಳಿತಾ ಇಲ್ಲಲ್ಲ? ಏಟ್ ದುಡಿತೀಪ್ಪ ದಿನ? ಹೌದಾ?
ಹಾಂ ಹಾಂ ಮತ್ತೆ ಬಿಸಿಲ ಅಡ್ಡಾಡಿರ್ತೀವಲ್ಲಣ್ಣ.
ಚಲೋ ನಡೆಸಿಲ್ಲ ನನ್ನ? ಹಾಂ, ಹೌದು ಹೌದು ಹೌದು.
ಹಾಂ ಏ ಹಾಂ ಫಿಟ್ ಆಗತ್ತೆ ಹಾಂ
ಗುಂಡಿ ಹಾಕೋಬೇಕಿಲ್ಲ, ಪೆಟ್ಟಾಗ್ಯದನ? ಹಾಂ, ನೀನು ನೋಡಿದ್ರೆ ಗೊತ್ತಾಕ ನನಗೆ. ಬಾಬಾ. ಏ ಅಪ್ಪಿ, ಏ ಬರ್ಲೇ, ಬಾ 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 ಕುಂದ್ರ.
ಹಾಂ
ಏ ಅಪ್ಪಿ, ಯಾಮಿನಿ ಯಾಮಿನಿ,
ಏ ಯಾರ್ದು ಅಣ್ಣ ಹೆಸ್ರ?
ನನ್ನ ಹೆಂತಿದು ಹಂಗದ ಹೆಂಡತಿ ಹೆಸರ.
ಕದಮ ಪಿಕ್ಚರ್ ಒಳಗೆ ಇಟ್ಟಾರಲ್ಲ ಅಂತ ಹೆಸ್ರಿದೆ, ಭಾರಿ ಅದ.
ಇಷ್ಟೊಂದು ಹೆಂಡತಿ ಹೆಸರು ಯಾಮಿನಿ ಐತಲ್ಲ, ನನ್ನ ಹೆಂಡತಿ ಹೆಸರು ಸೇಮ್ ಯಾಮಿನಿ ಐತಿ ಹೆಸರು ಅದ.
ಹಾಂ ಏ ಭಾರಿ ಅದಪ್ಪ.
ಏ ಅಪ್ಪಿ, ಏ ಅಪ್ಪಿ,
ಏನಪ್ಪ
ಏ ಬಾಯ್ಲಿ.
ಏನಪ್ಪ ಇವ್ರು ಯಾರು?
ಅದೇ ಲೇ, ನಿನ್ನ ಪ್ಯಾಂಟಿನ ಜಿಪ್ ಹೋಗಿತ್ತಲ್ಲ, ಜಿಪ್ ಆಗ್ತಾ ಅಂತ ನೋಡು, ತಂಬ ಪ್ಯಾಂಟ್.
ಇವ ತಂದೆ ತಲಿ.
ಇದು ಜಿಪ್ ಆಗ್ತಿಲ್ಲಲ್ಲ?
ಹಾಂ ಬರೋಬ್ಬರ ಹಾಕ್ತೀನಿ.
ಹೌದಾ?
ಹಾಂ ಹಾಂ ಹಾಂ
ಅವಂದಾಗಿ ನಂದು ಹಾಕಾಗತ್ತೆ ಆಮೇಲೆ. ಹಾಂ ತಮ್ಮಪ್ಪು,
ಹಾ
ಎಟ್ಟದವಣ ಪ್ಯಾಂಟ?
ಒಂದದು ಹೊಸ ಪ್ಯಾಂಟ್ ಅದು. ಬಾ ಜಲ್ದಿ ಬಾ, ಕೊಡು.
ಒಂದ
ಏನು ಮಾಡತ್ರಿ ಮಾವ?
ಕೂತಾರ ಒಳಗ.
ಹೋದ್ರು
ಯಾವ ಯಾವ ಬಾತ್ ಬಾಯ್ಲಿ.
ಕರೆಕ್ಟ್ ಹಾಕಿ ಪೋಯಪ್ಪ, ನೀ ಹರಿದಿಟ್ಟಿ.
ಇಲ್ಲ ಇಲ್ಲ.
ಹಾಂ,
ಹಾಂ ಫಿಟ್ ಆಗೈತೆ ತಡಿ ಅದು.
ಅಣ್ಣ ಸೀದಾ ಹಾಕೋದು ಜಿಪ್ಪ ಏಳ್ರ ಹರಿತಂದ್ರ ಹೊಸ ಪ್ಯಾಂಟ್ ಕೊಡಿಸ್ಬೇಕು ಹಾಕಣ.
ಹಾಂ
ಹಾ
ಹಾಂ ತೋ ಬಂತು ನೋಡ.
ಆಯ್ತಾ?
ಏ ಎಷ್ಟು ಜಲ್ದಿ ಹಾಕಿ ನೋಮ್ರಿ.
ಹಾಂ
ಉಪ್ಪು ಇಟ್ಟು ಜಲ್ದಿ
ನೋಡ ಜಿಪ್ ನೋಡ.
ಎಕ್ಸ್ ಎಕ್ಸ್ಪರ್ಟ್ ಅದಲ್ಲ ಫುಲ್.
ನೋಡಪ್ಪ.
ಏ ಪೂರ್ವ.
ಏ ಒಂದೇ ಕೆಜಿ ಹಾಕಿಬಿಟ್ರ ಜಿಪ್ಪ.
ಹೌದಾ?
ಏಟಾಯ್ತಾ ಏಟಾಯ್ತಾ?
ಹಾಂ ಇಪ್ಪತ್ತು ರೂಪಾಯಿ ಅಣ್ಣ.
ಏ ಏನೋ ಮಾರ್ಯ ನೀನು ಅನಾಹುತಪ್ಪ. ಇದ್ದೂರು ಅನ್ನೋರಿಗೆ ಇಪ್ಪತ್ತು ಹೋತಾರಣ.
ಓ ಅಣ್ಣ, ಹ್ಮ್ ಹತ್ತು ರೂಪಾಯಿ ತಗೋರಿ.
ಅಲ್ಲಿ ಬೇಲೂರ ತೊಗೋಬೇಕಪ್ಪ, ಇಪ್ಪತ್ತು ಮೂವತ್ತು ರೂಪಾಯಿ ಬ್ಯಾಡ ಅಂತೀವ ನಿಮ್ಗೆ.
ಹದಿನೈದು ರೂಪಾಯಿ ಕೊಡ್ರಿ.
ಹದಿನೈದು ರೂಪಾಯಿ ಅಲ್ಲ, ನೀನು ಅನಾಹುತಪ್ಪ.
ನೀ ಭಾಳ ಮಾಡಿದಂದ್ರ ಐದು ರೂಪಾಯಿ ಕೊಟ್ಟು ಕಳ್ಸಾರ ಅಣ್ಣ. ಇನ್ನೂ ಅದಾವಣ್ಣ,
ಇಲ್ಲಿ ತೋರಿ ಹತ್ತು ರೂಪಾಯಿ ಕೊಡ್ರಿ.
ಹತ್ತು ರೂಪಾಯಿ ನನ್ನದು ಹಾಕ್ತೆ,
ಇನ್ನೂ ಅದ ನಮ್ಮ ಮನೆ, ಅದಕ್ಕೆ.
ಹಾಂ ಹಾಕ್ತಂಗೆ ಕೊಡೋಣ.
ಹಾಕ್ಬಿಡು.
ಹಾಂ
ಇಲ್ಲೇ ಜಿಪ್ ಹೋಗ್ಯದ ಹಂಗು.
ಇಲ್ಲ ಹಂಗೆ ಹಾಕು, ಕೈ ಕೊಡ.
ಏ ನೋಡಿವ, ಅಲ್ಲೆಲ್ಲ ಆಗತ್ತೆ, ಹಾಕಿ ಜಿಪ್ ಹೋಗ್ಯದ, ಹಾಕ್ಬಿಡು ಪಟನ್ ಹಾಕ್ತು.
ಯಪ್ಪು
ಸರಿ ಈ ಕಡೆ
ತೋ ಹಾಕು.
ಜಿಪ್ ಆಗತ್ತು, ಹಾಕಿ ಬಿಡು.
ಯಪ್ಪ ಪ್ಯಾಂಟ್ ಕಳ್ಕೊಂಬಾದು.
ಇಲ್ಲ ಜಿಪ್ ಹೋಗಿ ತುದಿಗೆ ಒಂದು ಸ್ವಲ್ಪ ಎರಡು ಹೊಲಿಗೆ ಹಾಕ್ಬಿಡು.
ಹಾಂ
ಏ ಅಪ್ಪ
ರೀ ಹೋಗ್ರಿ ಹೊರಗ.
ಏನು ಯಾಕಡೆ ಮಾತಾಡ್ತೀನಿ ನೀ?
ಏನಾಗುತ್ತೆ ಹಾಕ್ತೇವಲ್ಲ,
ಏ ಕಳ್ಕೊಂಬರೋದನ್ನ ಹಾಕಲ್ಲ ಈಗ ನಾ ಹಿಂಗ.
ನೀ ಹಾಕ್ ಹಾಕಲ್ಲ? ಹೇಳು ಮರ, ನೀ ಏರು ಹೇಳು.
ನಾ ಹೆಂಗ್ ಹೇಳಿ ಆ ಪ್ಯಾಂಟ್ ಕಳೆದು ಇವನ್ ಕೈಯಾಗ ಕೊಡು ಹಾಕ್ತಾನವ.
ಬಾ, ಒಳ್ಳೆ ಒಳಗೆ ಕೊಡ್ತೀನಿ ಬಾ, ಒಳಗೆ ಕೊಡ್ತೀನಿ ಬಾ.
ಹಾ
ಇಲ್ಲೇ ಏನ ಏನ ಹಾಂ
ಏ ಅಣ್ಣಾರ ನೀವು ಕುಂದ್ರಿ.
ಯಪ್ಪ ಈ ಪ್ಯಾಂಟ್ ಹಾಕೊಳೆ.
ಹಾಂ ಹಾಕೋ, ಇಲ್ಲಿ ಹಾಕೋ ಬಾರ ಹೋ ಮರ್ಯ, ನೋತ್ತೇನ್ರ ಅವ ಸರಿಯಾಗಿ ಬರ್ಲಿಕ್ಕಂದ್ರ
ಹಾ
ಇಲ್ಲಿ ನೋಡ್ರಿ,
ಏ ಹಾಕೊಂಬರ್ತೀನಿ ತಡಿ, ಅದು ಇದು ಐತಿ, ಅದು ಇದು ತರ್ತೀನಿ ತಡಿ,
ಹಾಕೋ. ಇಲ್ಲಿ ಹಾಕೋ ಬೇಡ, ಇಲ್ಲೇ ಇಲ್ಲಿ ಹಾಕೋರ್ಲ, ಇಲ್ಲಿ ಹಾಕೋ.
ಒಂದು ಒಳಗೆ ಹೋಗ್ಯಾರ ಕಳೆದ ಬೇರೆ ಅರ್ಬಿ ಹಾಕೊಂಡ ಪ್ಯಾಂಟ್ ತಂದು ಕೊಡ್ರಿ,
ಹಾಕೊಂಬರ್ತೀನಿ
ಹಾಂ ಬೇಡ ಬೇಡ, ಈ ಅಡಿಸಿ ಮುನ್ಕಾಲ ನೆಂಬಲ್ಲ ಇವ ಹಾಕೊಂಡು ಹೋಗೋ ಪಕ್ಕಿ ಅದ ಅಂತ ಪ್ಯಾಂಟ್ ಚಲೋ ಪ್ಯಾಂಟ್ ಅದು, ಬ್ರೆಡ್ ಅದ.
ಇಲ್ಲಾಂದ್ರೆ ಇಲ್ಲೇ ಹೊರಗ ನಿಂತು. ಹೌದಾ?
ಆತೋಣ ಕೊಡ ಓಕೆನಾ?
ಎಲ್ಲಿಗೆ
ಮನಿ ಓಕೆನಾ ಅಣ್ಣ?
ರೊಕ್ಕ ಕೊಡ್ರಿ ಮತ್ತ ಅವನ.
ರೊಕ್ಕ ಕೊಡ್ಬೇಕಾ?
ಹ್ಞೂ ಮತ್ತ ಮತ್ತೆ ಬೇರೆ ಅದಾವ ನಮ್ಮ.
ಫೋನ್ಪೇ ಐತನ?
ಎಲ್ಲಿ ಫೋನ್ ಪೇ ಹೊರಣ?
Google Pay?
ಹತ್ತು ರೂಪಾಯಿಕ ಫೋನ್ ಪೇ
ಹಾಂ ಚೆಕ್ ಇತ್ತಲ್ಲ, ಚೆಕ್ ತುಂಬ ಸಹಿ ಮಾಡಿ ಕೊಡ್ಬೇಕು. ಚೆಕ್ ಚೆಕ್ ಸಹಿ ಸಹಿ ಮಾಡಿ ಕೊಡ್ತೀನಿ ತೊಗೊಂಡು ಎಸ್ ಬಿ I ಬ್ಯಾಂಕಿಂದ ಅದ cheque, S B I bank cheque.
ಎದ್ರ ಬ್ಯಾಂಕ್ ಇದ್ರಿ? ಬನ್ನಿ ಮಗ, ಈಗ ನೀವು ಹತ್ತು ರೂಪಾಯಿ ಇದ್ರೆ ಕೊಟ್ಟು ಕಳ್ಸು ಬನ್ನಿ.
Biz ಬಿಸ್ನೆಸ್ ಭಾರಿ ಐತಪ್ಪ ನಿಂದು.
ಕೊಡೋಣ.
ದಿನ ಹತ್ತು ಹತ್ತು ರೂಪಾಯಿ ಅಂದ್ರೆ ನೋಡು, ಹತ್ತು ಹತ್ತು ರೂಪಾಯಿ ಅಂದ್ರೆ ಇಪ್ಪತ್ತು ಮಂದಿ ತಕ ಹೋದ್ರೆ ರೇಟ್ ಆಯ್ತು ಎರಡು ನೂರು ರೂಪಾಯಿ ಆಯಿತು. ಇಪ್ಪತ್ತು ಮಂದಿ ಅಂತ ಮತ್ತೆ ನಾಳೆ ಎರಡು ನೂರು ಮಂದಿ ಹೋದ್ರೆ ಒಟ್ಟು ದೊಡ್ಡ ಕುಬಿ ಬಿಸ್ನೆಸ್ ಇದೆ ರೀ ಮನೆ ಭಾರಿ.
ಹೌದಣ್ಣ ಮತ್ತೆ
ಹಾಂ ಮಸ್ತ್ ಮನೆ ಇರ್ಬೇಕು ನಿಮ್ದೆಲ್ಲ.
ಐತು ಅಣ್ಣ ದೊಡ್ಡದ.
ತಿಂಡೆ ಮನೆ ಕಟ್ಸಿರ್ತೀರಿ, ಅಡಿಸಿ ಮಕ್ಕಳ ಬಂದು ಗಿಸಿಂದ ಇಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಗಳಿಸ್ಕೊಂಡು ಹೋಗ್ಬಿಡ್ದು. ನಾವೇನಪ್ಪ ಗುಡ್ಸಲ್ ಮನ್ಯಾಗ ಇರೋದು. ಹೋಗು ಕೊಡ್ತೇವೆ, ಇನ್ನೇನು ಬಾ ಕೊಡ್ತೇವೆ, ದೇವ್ರಿಗೆ ಬಂದೇವು ಕೊಡ್ತೇವೆ.
ಕೊಡೋಣ ರೊಕ್ಕ ದೋ ಕೊಡೋಣ.
ಬ್ಯಾಳೆ ಮುಂಜೆ ಮುಂಜೆ ರೊಕ್ಕ ಇಸ್ಕೊಬಾರ್ದು. ಮೊನ್ನೆ ಹಿಂಗೆ ಬಂದಪ್ಪ, ಬಾಂಡೆ ಮಾರಕ್ಕೆ ಬಂದೊಬ್ಬ, ಬಾಂಡೆ ಶಾಂಪು ಮಾರಕ್ಕೆ ಹತ್ತು ರೂಪಾಯಿ ಕೊಟ್ಟು ಬಿಟ್ಟು ಸ್ಪಾಟ್ ಎತ್ತೆ ಹೋಗ್ಲಿ ಹೆಂಗೆ ಕೊಡ್ತೇವೆ. ಏ ರೊಕ್ಕ ತಮ್ಮ ಇಲ್ಲಿ, ಏ ತಗೋರು, ಏ ಕೊಡ್ತೀನಿ ಬಾರೋ ಅಪ್ಪಿ,
ಏ ಬ್ಯಾಡ ಅಣ್ಣ, ಏ ಬ್ಯಾಡ ಅಣ್ಣ, ನಿನ್ ರೊಕ್ಕನ ಬೇಡ ಏನ.
ಏ ಬಾರೋ. ಏ ಓಡ ನೋಡಿ ಹುಡುಗ, ನನ್ನ ಕಡೆ ಯಾರು ರೊಕ್ಕ ನಿಲ್ಸೋದ್ಲಪ್ಪ, ನನ್ನ ಹಣೆ ಬಾರ್ದಾಗ ಬರ್ದ ದೇವ್ರ. ಇವ್ರು ರೆಡಿ ಮಾಡೋ ನೋಡಿ ಇವ್ರನ್ನ
ರೀ ಕೆಟ್ಟ ಹೋತಪ್ಪ ಮತ್ತಿದು. ಏ ರೀ, ನಿಮಗೆ ಬುದ್ಧಿ ಬುಕಾಲ ಅನ್ನೋದು ಒಂದೀಟರ ಐತಿಲ್ರಿ. ನನಗೆ ಒಂದು ಬೆಳಿಗ್ಗೆನ ರೆಡಿ ಮಾಡಿ ಕುಂಡ್ರಿಸಿರಿ. ಕುಂಡ್ರಿಸ್ಕಾರ ಎಲ್ಲ ಹೋಗುಣ ಅಂತ ಹೇಳಿ ಎಷ್ಟು ನಾಲ್ಕು ತಾಸು ಆತರಿ ಬರೋಬ್ಬರ. ನೀವು ವಾರಾತ್ರಿ ಜಳಕ ಮಾಡಿರ್ಕಿಲ್ಲ, ಇವತ್ತ ಜಳಕ ಮಾಡಿರಿ. ಎಲ್ಲಿ ಹೋಗೋದಂತ ಹೇಳ್ತಿ ಏನು ಅಲ್ಲಿ ಹೇಳ ನನಗೆ.
ಹೇಳ್ತೀನಿ.
ನನಗೆ ಹೇಳ್ರಿ, ಭಾಳ ತಾತ್ ನಾ ರೆಡಿ ಆಗಿ ಕುಂತ್ಕಾರ ಮತ್ತೆ ವಾಪಸ್ ನನ್ನ ಮೇಕಪ್ ಎಲ್ಲ ಹೊರತು ವಾಪಸ್ ಇಲ್ಲಿ ನೋಡ್ರಿ, ನನ್ನ ದೃಷ್ಟಿಗೆ ಹೊಂಟಿದ್ರಿ.
ಹೋದ್ರ ಅವ ಆಯ್ತಾಯ್ತು, ಹೋದ್ರ ಅವ ಹೋದ್ರೆ ಹೋದ್ರ ಹೋಮರ ಅವಂಗ.
ಏ ಬಾರ್ಲ ಇಲ್ಲಿ ಹೊರಗೆ. ನೀ ಹೇಳಿ ಎಲ್ಲಿ ಕರ್ಕೊಂಡು ಹೊಂಟಿ ರೀ?
ಏ ಬರ್ಲೇ, ಏನ್ ನಡ್ತಾನ ಒಳಗ,
ನೀವ್ ಹೇಳ್ರಿ ಎಲ್ಲಿ ರೀ, ನೀವ್ ಎಲ್ಲಿ ಕರ್ಕೊಂಡು ಹೊಂಟೀನಿ ಅಂತ ಹೇಳ್ರಿ.
ಬಾರೋ. ಏ ರೆಡಿ ಆಯ್ತು ನಾನು. ಇವನ್ ಪ್ಯಾಂಟಿನ ಸಂಜೆ ಲೇಟ್ ಆಗಿತ್ತು ನನಗೆ.
ನೋಡು. ಆಯ್ತು ನೋಡು,
ಅಯ್ಯಯ್ಯಯ್ಯಯ್ಯ, ಕಳ್ಳಂಗೊಂದ ಅದಂತ ಎಂತದ ನೀವು ಅಂತಾರಲ್ಲ ಹಂಗಾತದ.
ಆಯ್ತಾ ಪ್ಯಾಂಟ ಪಾಸ್? ಹಾಂ ಅದೇನು ಗೊತ್ತಿಲ್ಲ ತಗೋ ನಿನಗೆ, ಬರೀ ಬರೀ ಏನು ಬಿಲ್ಡಪ್ ಡೈಲಾಗ್ ಹೇಳೋದು.
ಅಲ್ರಿ ಸಾಲ್ಯಾಗ ರೀ ಗಾದೆ ಮಾತು ಅವ್ನ ಕಲ್ತಿದ್ನಲ್ರಿ, ಅವ್ ನೆನಪದಾವ್ರಿ ಅರ್ಧಂಬರ್ಧ ರೀ.
ಹಾಂ ಆಯ್ತಾ, ಫಸ್ಟ್ ಕ್ಲಾಸ್ ಜಾಗ ಕರ್ಕೊಂಡು ಹೋಗ್ತೀನಿ ಬರ್ರಿ ಬರ್ರಿ.
ಆಗೈತಿ. ಹಾ
ರೀ ಎಲ್ಲಿ ಹೇಳ್ರಿ
ನಾ ಎಲ್ಲ ಕರ್ಕೊಂಡು ಹೋಗ್ತೀನಿ ಹೊಸ, ನಾ ಎಲ್ಲ ಕರ್ಕೊಂಡು ಹೋಗ್ತೀನಿ ಒಮ್ಮರೆ ಸುಮ್ರು.
ರೀ ಎಲ್ಲರೂ ನಂಗೆ ಏನು ಸರ್ಪ್ರೈಸ್ ಕೊಡತ್ತೀರಿ
ಹಾಂ ಸರ್ಪ್ರೈಸ ಕೊಡತ್ತೀನಿ ನಿನಗೆ.
ಏನ್ರಿ ಏನ್ರಿ?
ಹಾಂ ನಿಮ್ಮ ಮಾಯ ಹೋಗಳತ್ತ, ನಿಮ್ಮ
ಆಯ್ಕೆ ಹೋಗಿ ಹತ್ತು ವರ್ಷ ಆತ.
ನಿಮ್ಮಪ್ಪ
ಅಮ್ಮ ಇನ್ನೂ ಚಲೋನ ಅದನ್ನ ಹೆಂಗೆ ಮಾತಾಡ್ತೀರಿ ನೀವು?
ಮತ್ತು ನೀ ಏನು ಸರ್ಪ್ರೈಸ್ ಸರ್ಪ್ರೈಸ್ ಇವೆ ನೋಡಿ ಕಡೆ, ನಮ್ಮ ಕಡೆ ಸತ್ತೋಗ್ಬಿಟ್ರಿ ಮತ್ತೆ ಏನು ಸರ್ಪ್ರೈಸ್ ಕೊಡಲ್ಲ.
ಹೋಗುಂಬಾರಪ್ಪ.
ಹೋಗಿ ಬಾ.
ಏ ಅಪ್ಪ, ಎಲ್ಲಿ ಕರ್ಕೊಂಡು ಹೊಂಟಿ?
ಓ ಸುಮ್ ಬಾರಲ್ಲ, ನಾ ಕರ್ಕೊಂಡಕ್ಕೇನು ಬಾ.
ಹ್ಮ್, ಎಲ್ಲಿ ಹೇಳದೆ?
ಸುಮ್ ಬರಕ್ ಬರಲ್ಲ ನಿಂಗೆ?
ಎಲ್ಲಿ ಹೇಳ್ರಿ?
ಆಯ್ತು,
ಬಾರೋ ನನ್ನ ಜೊತೆ ಬಾ, ನನ್ನ ಜೊತೆ ಬಾ ನೀ.
ಅದು ಎಲ್ಲಿಗ್ರಿ?
ಎಲ್ಲಿ ಹೇಳಪ್ಪ?
ಅಲ್ಲಿಂದ ಇದನ್ನ ಹೇಳ್ತೀರಿ? ಏ ರೀ
ಒಂದು ಇಂಪಾರ್ಟೆಂಟ್ ಜಾಗ ಕರ್ಕೊಂಡಕ್ಕೇನು ಬಾ, ನನ್ನ ಜೊತೆ ಬರ್ರಿ.
ಇಂಪಾರ್ಟೆಂಟ್
ರೀ ನಂಗೆ ಆಗಂಗಿಲ್ರಿ.
ಬಾ ಬಾ ಜಲ್ದಿ ಬಾ.
ಯಾವ ಬಾ ಜಲ್ದಿ.
ಬರ್ರಿ ಬರ್ರಿ ಇಲ್ಲಿ ಕುಂದ್ರ ಬರ್ರಿ. ಒಂದು ಐದು ನಿಮಿಷ ಕುಂದ್ರಿ, ತಂಪಗ ನೆಳ್ಳದ.
ಹಾ
ಹಾ ತಂಪದಲ್ಲ.
ಎಲ್ಲಿಗೆ ಹೋಗೋದ್ರಿ?
ಪಾ, ಬಿಸಿಲು ಯಾಪರಿ ಐತಿ ನೋಡಪ್ಪ.
ನಾ ಒಂದು ಜಾಗ ಕರ್ಕೊಂಡು ಹೋಗ್ತೇನೆ, ಅಲ್ಲಿ ಹೋದೆ ತುಕೋ ಫುಲ್ ಖುಷಿನೇ ನೀ.
ಎಲ್ಲಿ ಹೇಳದೆ?
ಕರ್ಕೊಂಬರ್ತೀನಿ, ಒಂದು ಐದು ನಿಮಿಷ ಕುಂದ್ರು, ನೆಳ್ಳದಿಲ್ಲ.
ಅಲ್ಲ ಬಿಸ್ಲಾಗ ಹೋಗೋದು ಅವಶ್ಯಕತೆ ಐತೇನ್ರಿ? ಸಂಜೆ ಮುಂದೆ ಹಾಕಿದ್ರಿ ತಂಪತ್ನ್ಯಾಗ.
ಏ ಸಂಜೆ ಮುಂದಂತಿಗೆ ನಿಂಗೆಲ್ಲ ಗೊತ್ತಾಗಲ್ಲ, ನಾ ಈ ಸದ್ಯ ಕರ್ಕೊಂಡು ಹೋಗ್ಬೇಕು ನಿನಗೆ.
ನಂಗೆ ಈಗ ಬ್ಯಾಡ್ರಿ, ಇನ್ನೊಂದು ಸ್ವಲ್ಪ ಹೊತ್ತು ಬೇಕಾರೆ ಕುಂತ ಹೋಗೋಣಂತ. ಭಾಳ ಕೆಟ್ಟ ಬಿಸಿಲು ಐತಿ,
ಹೌದು ಬಿಸಿಲದ ಮತ್ತೆ ಬ್ಯಾಸಿಗೆ ಬಿಸಿಲದ ಮತ್ತೆ ತಂಪಿರ್ತದೆ ನಿನಗೆ.
ಇನ್ನ ಬ್ಯಾಸ್ಗಿ ದೂರ ಐತಿ. ಈಗ ನೋಡು ರನ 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 ಹೊಡ್ಯಾತದ ಬಿಸಿಲು.
ಹೌದು
ಅಯ್ಯಪ್ಪ, ಬಿಸಿಲು ನೋಡಲ್ಲಿ ಯಾಪರಿ ಐತಿ. ಯವ್ವ, ಎಲ್ಲಿ ಕರ್ಕೊಂಡು ಹೊಂಟಾನ ಕೇಳ.
ಹ್ಮ್ ಎಲ್ಲಿ ಕರ್ಕೊಂಡ್ ಹೊಂಟಿರಿ?
ನಾ ಕರ್ಕೊಂಡು ಹಾಕಿನೋ ಸೋಮವಾರ ಸ್ವಲ್ಪ ಸೋಮವಾರ ಬಾಯಿ ಮುಚ್ಚಂಗ್ ಗಪ್ಪ ಕುಂದ್ರಕ್ಕೆ ಅಂತ ಹೋತಿ ಹೇಳ.
ಹ್ಞೂ ಆಯ್ತು ನೋಡು.
ಜಿಪ್ ಬರಬರತಿಲ್ಲ?
ಹ್ಞೂ
ಹಾಂ ಹೌದಲ್ಲ?
ಬರೋಬ್ಬರಿ ಯಾಕೇನಪ್ಪ. ಅವನಿಗೆ ರೊಕ್ಕ ಕೊಟ್ಟೆ ಇಲ್ಲ?
ಹಾಂ ಆ ಇಸೋದಲ್ಲ ನನ್ನ ಕೈಲೇ ಮಾರಲ್ಲ.
ರೊಕ್ಕ ಕೊಟ್ಟಿಲ್ಲ.
ಯಾಕೆ ಇಸ್ಕೊಳಂಗಿಲ್ರಿ?
ನಿನ್ನ ಬಿಟ್ರೆ ಯಾರು ರೊಕ್ಕ ಇಸೋಲ್ಲ ನನ್ನ ಕೈಲೇ.
ಅದ್ಯಾಕ್ರಿ?
ಹೌದು ಮತ್ತೆ ನೀನೇ ರೊಕ್ಕ ಇಸ್ಬೇಕಲ್ಲ ಒಬ್ಬಾಕೆ ನನ್ನ ಮಗ.
ಹೆಂಗಪ್ಪ ಅದು?
ಕೇಳಿ ಮಗ ಆತ
ಹೆಂಗವ
ಮತ್ತ ಅದು ನನ್ಗೆ ಸೀರೆನೂ ಅವ ಕೊಡಿಸ್ಬೇಕ, ಲಿಪ್ಸ್ಟಿಕ್ ರೊಕ್ಕನೂ ಅವನ ಕೊಡ್ಬೇಕ.
ಅದು ಬಿಡು, ಜೀಪ್ ಹಾಕೊಂಡು ರೊಕ್ಕ ಕೊಟ್ಟಿಲ್ಲತ್ತಲ್ಲ.
ಯಾಕೆ ಕೊಟ್ಟಿಲ್ರಿ?
ನಿನಗೆ ಏನೋ ತೋರಿಸ್ತೀನಲ್ಲ ಬಾಬಾ, ತೋರಿಸ್ ನೆನಪಿಲ್ಲ ನನಗೆ.
ಹಿಡ್ಕೊ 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 ಕುಂದ್ರಿ.
ಹಾಂ
ಈ ರೊಕ್ಕ ಯಾಕೆ ಕೊಟ್ಟಿಲ್ರಿ?
ಬರೀ ಇದೇ ಹೇಳವ, ಎಲ್ಲರ ಹೋಗ್ತೀನಿ.
ಸರ್ಪ್ರೈಸ್ ಬೇಡ, ಅದಕ್ಕೆ ಬೇಗ ಬೇಡ, ಬರ್ರಿ
ಹ್ಞೂ
ಹಾಂ ಬೇಕು.
ಮತ್ತೆ ಬೇಡ ಬರ್ರಿ.
ಏನ್ರಿ?
ಕಣ್ಣು ಮುಚ್ಚಿಲಿ,
ಹ್ಞೂ ಕಣ್ಣು ಎದಕ್ಕೆ?
ಸರ್ಪ್ರೈಸ್ ಕೊಡಮ್ಮ ಹೋಗ.
ಹಾಂ ಬಾ.
ನೀನು ಕಣ್ಣು ಮುಚ್ಚೋರು ಮಾರೆ. ಹಾಂ ಹಂಗಪ್ಪ ಮುಂದಕ್ಕೆ ಬಾ, ಹಂಗಾರ ಬಾ. ಬಿದ್ದಿಲ್ಲ ಮತ್ತೆ?
ಏನ್ ಸರ್ಪ್ರೈಸ್ ರೀ?
ಏ ಬಂದ್ರೆ ಬಾರೋ ಅಪ್ಪ.
ರೀ ಹಾಂ ಏನದು?
ಯಾಮಿನಿ ಫುಲ್ ಸರ್ಪ್ರೈಸ್ ನಿನಗೆ. ಏ ನೀನು ಬಾರ್ಲಿ ಕಡೆ. ಕಣ್ಣು ಮುಚ್ಚು, ತೆಗಿಬೇಡ. ಒನ್ ಟೂ ತ್ರೀ ಸ್ಟಾರ್ಟ್. ನೋಡಿ ಇಲ್ಲಿಗ
ಹೂವ
ಹೂವಿನ ಗಿಡ ಇದೇ ಸರ್ಪ್ರೈಸ್ ನಿಮ್ಗೆ ಹೋಗ್ತದೆ ನಾನು.
ಈದ ಸರ್ಪ್ರೈಸ್?
ಹಂಗೈತೆ ಹೂವೇ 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 ಹಂಗೈತೆ.
ಏ ಏ ಏ ನಿನ್ನ ಮಾರ್ಯಾಗ ಮಣ್ಣು ಹಾಕ್ಲಿ ರೀ. ಇದಕ್ಕೆ ಯಾವ ಸರ್ಪ್ರೈಸ್ ಅಂತನ್ರಿ?
ಖುಷಿ ಅಲ್ಲ ನೀ?
ಎಲ್ಲಿ ಖುಷಿ ಆಕತ್ ನಿನಗ? ಇಂಥವು ನಮ್ಮ ಹಿತ್ತಲಾಗ ಒಟ್ಟಿದ್ದು ಗಿಡಗಳು ನಮ್ಮ ಅಪ್ಪನ ಕಡೆ ನಾನು ಕೊಡ್ಲಿಲ್ಲ, ಕಡ್ಸಿದ್ದೇನೆ.
ಹೌದಾ? ನಾ ಇದು ನೋಡಿ ಖುಷಿ ಆಕೈತೆ.
ಹಾಂ
ನಾ ಇಲ್ಲಿ ಕರ್ಕೊಂಬಂದಿನಿ ನನಗೆ ಮುಂಜಾನೆ ಬಂದಿದ್ದ ಸಂಡಸ್ ಈ ಕಡೆ. ನಾನು ನೋಡಿ ಖುಷಿ ಪಡ್ತಿ ಅಂತ ಮಾಡಿದೆ ನಾ.
ಹಾಂ ಅದ ಮೂರ್ ಹೊತ್ತು ಸಂಡಾಸ್ಕ ಹೋಗ್ಕಂತಿದ್ರ ಬರೀ ಇಂಥ ಕಂದ ಇನ್ನಂತ ಕಂತವು ಏನಾರ ಬಂಗಾರ ಕೊಡಿಸ್ತಾರ, ನಾನು ಬಂಗಾರ ತಾಳಿ ಏನಾರ ಮಾಡಿಸಾಕ್ತಾರ, ಇಲ್ಲಿ ಕಿವ್ಯಾಗ ಕೊಂಡು ಕೊಡಿಸ್ತಾರ.
ಛೇ
ನಾನು ಎಷ್ಟು ಖುಷಿ ಪಟ್ಟೀನಿ ಅಂತಂದ್ರೆ ಇಂಥ ಸರ್ಪ್ರೈಸ್
ಹೂವಿನ ಗಿಡ ಕರ್ಕೊಂಡ್ ಬಂದಾನ. ಏನೈತಿ ರಾಗ?
ಆ ಹುಡುಗಗೆ ಅರ್ಬಿನ ಕೊಡ್ಸಾಕಿಲ್ಲ.
ಅಲ್ಲ ಖುಷಿ ಪಡ್ತಿ ಅಂತ ನಾನು ನಾನು ನಿನಗೆ ಗೊತ್ತು.
ಖುಷಿ ನನಗೆ ಭಾಳ ಖುಷಿ ಆಗ್ತದೆ.
ಏನು ಏ ಬಾರವ, ಏನಯ್ಯಪ್ಪ ತಡಿಯವ.
ಹಿಡಿಲ್ಲ ನಿಮ್ಮ ಕರ್ಕೊಂಡು ನಡಿ.